ಕನ್ನಡ ನಾಯಕಿ ನಟಿ ವಿಜಯಲಕ್ಷ್ಮಿ ತನ್ನ ಅಕ್ಕ ಮತ್ತು ತಾಯಿಯವರ ಜೊತೆ ಕಳೆದ ಆರು ದಿನದ ಹಿಂದೆ ಹೊನ್ನಾವರದ ಕರ್ಕಿಯಲ್ಲಿ ವಾಸವಾಗಿದ್ರು. ಶುಕ್ರವಾರ ಮತ್ತೆ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಅಷ್ಟಕ್ಕೂ ವಿಜಯಲಕ್ಷ್ಮಿ ಕರ್ಕಿಗೆ ಬಂದಿದ್ದಾದರೂ ಏಕೆ, ಉಳಿದಿದ್ದಾದರೂ ಎಲ್ಲಿ ಎನ್ನುವುದರ ಬಗ್ಗೆ ಇಲ್ಲಿದೆ ವರದಿ. ನಾಗಮಂಡಲ, ನವಶಕ್ತಿ ವೈಭವ, ಕನಕಾಂಬರಿ, ಜೋಗುಳ, ದುರ್ಗದ ಹುಲಿ ಮತ್ತಿತರ ಸಿನಿಮಾಗಳಲ್ಲಿ ನಾಯಕಿಯಾಗಿದ್ದ ವಿಜಯಲಕ್ಷ್ಮಿ ಇತ್ತೀಚಿನ ದಿನಗಳಲ್ಲಿ ಚಿತ್ರರಂಗದಿಂದ ದೂರ ಸರಿದು ವಿವಾದಕ್ಕೀಡಾಗಿದ್ದೇ ಹೆಚ್ಚು. ಕನ್ನಡ ಚಿತ್ರರಂಗ ತನ್ನ ಸಹಾಯಕ್ಕೆ ಬಂದಿಲ್ಲವೆಂದು ಆಕ್ಷೇಪಿಸಿದ್ದರು. ಆಗಾಗ ಫೇಸ್ಬುಕ್ನಲ್ಲಿ ತನ್ನ ಸಮಸ್ಯೆಯನ್ನ ಹೇಳಿಕೊಳ್ಳುತ್ತಲೇ ಇರುತ್ತಾರೆ. ಕಳೆದ ಕೆಲ ದಿವಸಗಳ ಹಿಂದೆ ಕೋವಿಡ್ಗೆ ಒಳಗಾಗಿದ್ದ ವಿಜಯಲಕ್ಷ್ಮಿ ಬೆಂಗಳೂರಿನ ಬಿಜಿಎಸ್ ಗ್ಲೋಬಲ್ ಆಸ್ಪತ್ರೆಗೆ ದಾಖಲಾಗಿದ್ದರು. ಬಿಲ್ ತುಂಬಲು ಹಣ ಸಮಸ್ಯೆಯಾಗಿತ್ತೆಂದು ಹೇಳಲಾಗಿದೆ. ಮೂವತ್ತು ಸಾವಿರ ಬಿಲ್ ಹಣವನ್ನ ಅದೇ ಆಸ್ಪತ್ರೆಯಲ್ಲಿರುವ ಹೊನ್ನಾವರ ಕರ್ಕಿಯ ಸಮಾಜ ಸೇವಕ ತುಕಾರಾಂ ನಾಯ್ಕರ ಪುತ್ರಿ ಭರಿಸಿದ್ದರು. ನಟಿ ವಿಜಯಲಕ್ಷ್ಮಿ ಕೋವಿಡ್ನಿಂದಾಗಿ ಚೇತರಿಸಿಕೊಂಡ ನಂತರ ಹೊನ್ನಾವರ ತಾಲೂಕಿನ ಕರ್ಕಿಯಲ್ಲಿ ಉಳಿದುಕೊಳ್ಳಲು ಮನೆ ವ್ಯವಸ್ಥೆ ಮಾಡಿಕೊಡಲಾಗಿತ್ತು. ಇದಕ್ಕೂ ಕಾರಣವಿಲ್ಲದಿಲ್ಲ. ನನಗೆ ಕೋವಿಡ್ ನೈನ್ಟೀನ್ ಪಾಸಿಟಿವ್ ಬಂದಿದೆ, ಎಮರ್ಜೆನ್ಸಿಯಾಗಿ ನನಗೆ ಸಹಾಯ ಬೇಕಾಗಿದೆ. ಬೆಂಗಳೂರಿನಲ್ಲಿ ನಮಗೆ ಉಳಿದುಕೊಳ್ಳಲು ಒಂದು ಮನೆ ಇಲ್ಲ ಅಂತ ನಾನು ಹೇಳುತ್ತಲೇ ಬಂದಿದ್ದೆ. ಆದರೆ ಯಾರೂ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳಲಿಲ್ಲ. ಇದೀಗ ನಮ್ಮ ಸ್ಥಿತಿ ಕ್ರಿಟಿಕಲ್ ಆಗಿದೆ. ನನಗೆ ಐಸೋಲೇಷನ್ನಲ್ಲಿಟ್ಟು ಟ್ರೀಟ್ಮೆಂಟ್ ಮಾಡುವಾಗ ನನ್ನ ತಾಯಿ ಹಾಗೂ ತಂಗಿಯನ್ನ ಎಲ್ಲಿ ಇರಿಸುವುದು ಅಂತ ಗೊತ್ತಾಗಿಲ್ಲ. ನಮಗೆ ಇನ್ನೂ ಒಂದು ಮನೆ ಇಲ್ಲ. ಫ್ಯಾನ್ಸ್ಗೆ ನಾನು ಕಾಲಿಗೆ ಬಿದ್ದು ಕೇಳಿಕೊಳ್ತೀನಿ, ನಾನು ಬದುಕುತ್ತೀನಾ ಅಂತಲೇ ನನಗೆ ನಂಬಿಕೆ ಇಲ್ಲ. ತುಂಬಾ ಒತ್ತಡ ಆಗುತ್ತಿದೆ. ನನ್ನ ಆರೋಗ್ಯ ತುಂಬಾ ಕೆಟ್ಟಿದೆ. ಮನೆಗಾಗಿ ಯಾರಾದರೂ ಸಹಾಯ ಮಾಡಿ ಎಂದು ಜಾಲತಾಣದಲ್ಲಿ ವಿಡಿಯೋ ಹರಿಬಿಟ್ಟಿದ್ದರು. ಇದನ್ನ ಕಂಡ ಕರ್ಕಿಯ ತುಕಾರಾಂ ನಾಯ್ಕರ ಮಗಳು ತನ್ನ ತಂದೆಗೆ ಬೆಂಗಳೂರಿನಿಂದ ಫೋನಾಯಿಸಿ ನಟಿ ವಿಜಯಲಕ್ಷ್ಮಿಗೆ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡುವಂತೆ ಕೋರಿದ್ದಾರೆ. ಇವರ ಕಷ್ಟವನ್ನ ಅರಿತ ಸಮಾಜ ಸೇವಕ ತುಕಾರಾಂ ನಾಯ್ಕರು ತಮ್ಮ ಊರಾದ ಕರ್ಕಿಯಲ್ಲಿ ನಾಲ್ಕು ಸಾವಿರ ರೂಪಾಯಿಗೆ ದಿನೇಶ್ ಪೈ ಅವರ ಮನೆ ಬಾಡಿಗೆ ಪಡೆದು ಮನೆಗೆ ಬೇಕಾದ ಎಲ್ಲಾ ವ್ಯವಸ್ಥೆ ಮಾಡಿಕೊಟ್ಟಿದ್ದರು. ನಟಿ ವಿಜಯಲಕ್ಷ್ಮಿ ಅವರ ತಾಯಿ ಮತ್ತು ಸಹೋದರಿ ಇಬ್ಬರು ಅನಾರೋಗ್ಯಕ್ಕೆ ತುತ್ತಾಗಿದ್ದು ಹಾಸಿಗೆಯ ಮೇಲೆ ಮಲಗಿದ್ದಾರೆ. ಇಬ್ಬರು ನಡೆದಾಡದ ಪರಿಸ್ಥಿತಿ ಇದೆ. ಕಳೆದ ಆರು ತಿಂಗಳಿನಿಂದ ಕರ್ಕಿಯಲ್ಲೇ ವಾಸ್ತವ್ಯ ಹೂಡಿದ ವಿಜಯಲಕ್ಷ್ಮಿ ತನ್ನ ಫೇಸ್ಬುಕ್ನಲ್ಲಿ ಕರ್ಕಿಯ ಮನೆಯಲ್ಲಿ ವಾಸ್ತವ್ಯದ ಬಗ್ಗೆ ಅಪಸ್ವರವೆತ್ತಿದ್ದರು. ಅಲ್ಲದೆ ವ್ಯವಸ್ಥೆ ಸರಿಯಿಲ್ಲವೆನ್ನುವ ಹಾಗೆ ಹೇಳಿಕೊಂಡಿದ್ದರು. ಶುಕ್ರವಾರ ಬೆಳಿಗ್ಗೆ ಏಕಾಏಕಿ ತಾನು ಬೆಂಗಳೂರಿಗೆ ವಾಪಸ್ಸಾಗುವುದಾಗಿ ಹೇಳಿ ತನ್ನ ತಾಯಿ ಮತ್ತು ಸಹೋದರಿ ಉಷಾ ಜೊತೆ ತೆರಳಿದ್ದಾರೆ. ತುಕಾರಾಂ ನಾಯ್ಕರು ಅವರಿಗೆ ಕಾರು ಬಾಡಿಗೆ ಪಡೆದು ಬೆಂಗಳೂರಿಗೆ ಕಳುಹಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ತುಕಾರಾಂ ನಾಯ್ಕ್, ನಾವು ನಮ್ಮ ಮಗಳ ಕೋರಿಕೆಯಂತೆ ವಿಜಯಲಕ್ಷ್ಮಿಗೆ ಸಹಾಯ ಮಾಡಿದ್ದೇವೆ. ಅವರಿಗಾಗಿ ಪ್ರತ್ಯೇಕ ಮನೆ ಬಾಡಿಗೆಗೆ ಪಡೆದು ನೀಡಲಾಗಿತ್ತು. ಆದರೆ ಅವರ ತಾಯಿ ಹಾಗೂ ಸಹೋದರಿಗೆ ಆರೋಗ್ಯ ಸಮಸ್ಯೆಯಾಗಿ ನಡೆದಾಡಲು ಆಗುತ್ತಿರಲಿಲ್ಲ. ಎಲ್ಲವೂ ಹಾಸಿಗೆಯ ಮೇಲೆ. ಹೀಗಾಗಿ ಇಲ್ಲಿ ಸಮಸ್ಯೆಯಾಗಿದೆ ಎಂದು ಅವರು ಪುನಃ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ ಎಂದರು.
ಕನ್ನಡದ ಚಲನಚಿತ್ರ ಖ್ಯಾತ ನಟಿ ವಿಜಯ್ ಲಕ್ಷ್ಮಿ ಅವರು ಹಾಸ್ಪಿಟಲ್ನಿಂದ ಒಂದು ಫೇಸ್ಬುಕ್ನಲ್ಲಿ ವಿಡಿಯೋ ಹಾಕಿದ್ರು. ಅದನ್ನು ನಮ್ಮ ಹುಡುಗಿ ನೋಡಿ ಪಾಪ ಒಂದು ಸಹಾಯಕ್ಕಾಗಿ ಅವಳನ್ನು ಮೀಟ್ ಮಾಡಿ ಅವಳದ್ದು ಆ ಹಾಸ್ಪಿಟಲ್ ಬಿಲ್ಲನ್ನು ನಮ್ಮ ಹುಡುಗಿ ಭರಿಸಿದ್ಲು ಬೆಂಗಳೂರಿನಲ್ಲಿ. ಆ ನಂತರ ಅವಳಿಗೆ ಉಳಿಲಿಕ್ಕೆ ಮನೆ ಬೇಕಾಗಿತ್ತು. ನಮ್ಮ ಹುಡುಗಿ ನಮಗೆ ಫೋನ್ ಮಾಡಿ ಕರ್ಕಿಯಲ್ಲಿ ಒಂದು ಮನೆ ನೋಡಿದಾಗ ತಾವು ರೆಂಟ್ ನಾವೇ ತುಂಬಾನಿ ಮತ್ತು ಅವ್ರಿಗೆ ಒಂದು ವರ್ಷ ಕಾಲ ಅವಕಾಶ ಮಾಡಿಕೊಡುವನಿ ಅಂತ ಹೇಳುವಂತ ಮಾತಾಡಿದ್ರು. ನಾವು ನಮ್ಮ ಕರ್ಕಿಯ ದಿನೇಶ್ ಹೆಗಡೆ ಬಿಲ್ಡಿಂಗ್ನಲ್ಲಿ ಒಂದು ಮನೆಯನ್ನು ನೋಡಿದ್ವಿ. ಅವ್ರು ಐದು ಸಾವಿರ ರೂಪಾಯಿ ಬಾಡಿಗೆ ಹೇಳಿದ್ರು, ಆಮೇಲೆ ನಾಲ್ಕು ಸಾವಿರ ಮಾಡ್ಕೊಳ್ಳುವ ನಾಯಕರು ಅಂತ ಹೇಳಿದ್ರು. ಆ ಮನೆಯನ್ನು ಮಾಡಿಕೊಟ್ಟಿವಿ. ಇಲ್ಲಿ ವ್ಯವಸ್ಥೆಯನ್ನು ಕೂಡ ನಾವೇ ಎಲ್ಲ ಖರ್ಚು ವೆಚ್ಚವನ್ನು, ಊಟದ ವ್ಯವಸ್ಥೆ ಆಗಲಿ ಅವ್ರಿಗೆಲ್ಲ ವ್ಯವಸ್ಥೆಯನ್ನು ನಾವೇ ಮಾಡ್ಕೊಟ್ಟಿದ್ದೀವಿ. ಬೆಡ್ ಆಗಲಿ, ಗೀಸರ್ ಆಗಲಿ, ಒಂದು ವ್ಯವಸ್ಥೆ ಆಗಲಿ ಎಲ್ಲ ನಾವು ಮಾಡ್ಕೊಟ್ಟಿದ್ದೀವಿ. ಅದು ಆಗುವವರೆಗೂ ನಾವು ಅದಕ್ಕೆ ಎರಡು ಹೊತ್ತು ಊಟವನ್ನು ನಾವೇ ಸಪ್ಲೈ ಮಾಡ್ತಾ ಇದ್ದೀವಿ. ನಾಲ್ಕರಿಂದ ಐದು ದಿವಸ ಉಳಿತು. ಆ ನಂತರ ಅವಳಿಗೇನೋ ಮನಸ್ಸಿಗೆ ಬರಲಿಲ್ಲ, ಈ ಮನೆ ಬಗ್ಗೆ ಹಿಡಿಸ್ಲಿಲ್ಲ, ಜಿರ್ಲೆ ಬಂತು ಹಲ್ಲಿ ಬಂತು ಹೇಳುವಂತ ನೆಪ ಒಡ್ಡಿ ಇವತ್ತ ಎಂಟೂವರೆ ಒಂಬತ್ತು ಗಂಟೆಗೆ ಅವರು ಬೆಂಗಳೂರಿಗೆ ಹೊರಟಿದ್ದಾರೆ. ಬೆಂಗಳೂರಿನಿಂದ ಬರ್ಲಿಕ್ಕೆ ಕೂಡ ನಂದೇ ಕಾರ್ ಕಳಿಸಿದ್ದೀನಿ. ಈಗ ಬಿಟ್ಟು ಬರ್ಲಿಕ್ಕೂ ಡ್ರೈವರ್ ಹಾಕಿ ನಂದೇ ಕಾರನ್ನು ಕಟ್ ಕಳಿಸಿದ್ದೀನಿ. ವಿಜಯನಗರ ಹೋಗ್ತೀನಿ, ಅಲ್ಲಿ ಹೋದ್ಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.
ಗಣೇಶ್ ಏಜೆನ್ಸೀಸ್ ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.